ನಮ್ಮ ರಾಷ್ಟ್ರೀಯ ಅಧ್ಯಕ್ಷರನ್ನು ಬಂಧನ ಮಾಡಲಾಗಿದೆ. ಖಂಡಿತವಾಗಿಯೂ ಇಲ್ಲಿರುವಂತಹ ಪ್ರಭುತ್ವಕ್ಕೆ, ಇಡಿಯಂತಹ, ಎನ್ಐಎಯಂತಹ ಕೇಂದ್ರ ಸರ್ಕಾರದ ಪಂಜರದ ಗಿಣಿಗಳಿಗೆ ನಾವು ಹೇಳುತ್ತಿರುವುದು, ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಡಿಎನ್ಎ, ಅದು ಸಾವರ್ಕರ್ನ ಡಿಎನ್ಎ ಅಲ್ಲ, ಇದು ಶಹೀದ್ ಟಿಪ್ಪು ಸುಲ್ತಾನರ ಡಿಎನ್ಎ ಆಗಿದೆ. ಖಂಡಿತವಾಗಿಯೂ ನಮಗೆ ನಮ್ಮ ನಾಯಕರು ಕಲಿಸಿಕೊಟ್ಟದ್ದು ಹೋರಾಟದ ದಾರಿಯಾಗಿದೆ. ನಮ್ಮ ಎಂ.ಕೆ. ಫೈಜಿ ಅವರು ಹೇಳಿದ ಹಾಗೆ, ಹೇಳುವ ಹಾಗೆ, ಅವರ ಮಾತಿನ ಹಾಗೆ ಈ ಹೋರಾಟ ಎಂಬುದು ಅದು ಪ್ರಾರಂಭ ಮಾತ್ರ ಅಲ್ಲ, ಇದು ಒಂದು ಅರೆಸ್ಟಿನ ಮುಖಾಂತರ.
ಕೇಂದ್ರದ ಎನ್ಡಿಎ ಸರ್ಕಾರದ ಜನವಿರೋಧಿ ನೀತಿ, ಅನ್ಯಾಯದ ಪರಮಾವಧಿ, ಅದೇ ರೀತಿ ಈ ಒಂದು ಇಡಿ ಮತ್ತು ಇಡಿಯನ್ನ ಚೂಬಿಟ್ಟುಕೊಂಡು ಅಕ್ರಮ ಬಂಧನವನ್ನ ಖಂಡಿಸಿ ಬಂಧನ ಮಾಡಿದಂತಹ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂತಹ ಎಂ.ಕೆ. ಫೈಜಿ ಅವರನ್ನ ಬಂಧನ ಮುಕ್ತಗೊಳಿಸಬೇಕು, ಅವರನ್ನ ಬಿಡುಗಡೆಗೊಳಿಸಬೇಕು ಅನ್ನುವಂತಹ ಒತ್ತಾಯದೊಂದಿಗೆ ಮಾಡುವಂತಹ ಈ ಒಂದು
ಧಿಕ್ಕಾರ! ಎನ್ಐಎಗೆ ಧಿಕ್ಕಾರ! ಜಿಂದಾಬಾದ್, ಜಿಂದಾಬಾದ್! ಎಸ್‌ಡಿಪಿಐ ಜಿಂದಾಬಾದ್! ಇಲ್ಲ, ನಾವು ಸೋಲಲ್ಲ. ಅಂತಿಮ ವಿಜಯ ನಮಗೆಲ್ಲ. ಇಲ್ಲ, ನಾವು ಸೋಲಲ್ಲ. ಅಂತಿಮ ವಿಜಯ, ಅಂತಿಮ ವಿಜಯ ನಮಗೆಲ್ಲ. ಇಲ್ಲ, ನಾವು ಸೋಲಲ್ಲ. ಅಂತಿಮ ವಿಜಯ ನಮಗೆಲ್ಲ.
ಕೇಂದ್ರ ಸರ್ಕಾರಕ್ಕೆ ಸೇಮ್ ಸೇಮ್. ಕೇಂದ್ರ ಸರ್ಕಾರಕ್ಕೆ ಸೇಮ್ ಸೇಮ್. ಇಲ್ಲ, ನಾವು ಸೋಲಲ್ಲ. ಇಲ್ಲ, ನಾವು ಸೋಲಲ್ಲ. ಅಂತಿಮ ವಿಜಯ ನಮಗೆಲ್ಲ. ಅಂತಿಮ ವಿಜಯ ನಮಗೆಲ್ಲ. ಇಲ್ಲ, ನಾವು ಬಗ್ಗಲ್ಲ. ಇಲ್ಲ, ನಾವು ಬಗ್ಗಲ್ಲ. ಬೆದರಿಕೆಗೆಂದೂ ಜಗ್ಗಲ್ಲ. ಬೆದರಿಕೆಗೆಂದೂ ಜಗ್ಗಲ್ಲ. ಜೈಲೇ ಆಗಲಿ ಗುಂಡೇ ಬೀಳಲಿ. ಜೈಲೇ ಆಗಲಿ ಗುಂಡೇ ಬೀಳಲಿ. ಜೈಲೇ ಆಗಲಿ ಗುಂಡೇ ಬೀಳಲಿ. ಜೈಲೇ ಆಗಲಿ ಗುಂಡೇ ಬೀಳಲಿ. ಎಂದಿಗೂ ನಾವು ಸೋಲಲ್ಲ. ಎಂದಿಗೂ ನಾವು ಸೋಲಲ್ಲ. ಹೋರಾಟ ಎಂದಿಗೂ ನಿಲ್ಲಲ್ಲ. ಹೋರಾಟ ಎಂದಿಗೂ ನಿಲ್ಲಲ್ಲ. ಒಂದಿಂಚು ಹಿಂದೆ ಸರಿಯಲ್ಲ. ಒಂದಿಂಚು ಹಿಂದೆ ಸರಿಯಲ್ಲ. ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಎಸ್‌ಡಿಪಿಐ ಜಿಂದಾಬಾದ್. ಎಸ್‌ಡಿಪಿಐ ಜಿಂದಾಬಾದ್. ಇಂಕ್ಲಾಬ್ ಜಿಂದಾಬಾದ್. ಇಂಕ್ಲಾಬ್ ಜಿಂದಾಬಾದ್.
ಇವತ್ತು ರಾಜಕೀಯ ದುರುದ್ದೇಶದಿಂದ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತಹ MK Faizi ಅವರನ್ನ ಇಡಿ ಸಂಸ್ಥೆಯ ಮೂಲಕ ಒಕ್ಕೂಟ ಸರ್ಕಾರ ಏನು ಬಂಧನ ಮಾಡಿಸಿದೆ, ಆ ಬಂಧನವನ್ನ ಖಂಡಿಸಿ ಇಡೀ ರಾಷ್ಟ್ರಾದ್ಯಂತ Social Democratic Party of India ತನ್ನ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೆ. ಇದು 2014ರಲ್ಲಿ ಮೋದಿ ನೇತೃತ್ವದ ಸರ್ಕಾರ ಬಂದ ನಂತರ ಯಾರೆಲ್ಲ ವಿರೋಧ ಪಕ್ಷದ ನಾಯಕರನ್ನ, ಯಾರು ಇವರ ಬಗ್ಗೆ ಧ್ವನಿ ಎತ್ತುತ್ತಾರೋ, ಯಾರು ಇವರ ಜನವಿರೋಧಿ ನೀತಿಗಳನ್ನ ವಿರೋಧಿಸಿ ಮಾತಾಡ್ತಾರೋ, ವಿರೋಧಿಸಿ ಹೋರಾಟವನ್ನ ಸಂಘಟಿಸ್ತಾರೋ ಅವರನ್ನೆಲ್ಲ ತನ್ನ ತನಿಖಾ ಸಂಸ್ಥೆಗಳು NIA, ED ಮೂಲಕ ಬಂಧನ ಮಾಡಿರೋದನ್ನ ನಾವು ನೋಡಿದ್ದೇವೆ. ಅದು ಕಾಂಗ್ರೆಸ್ನ ನಾಯಕರಾದ ಚಿದಂಬರಂ ಇರ್ಬೋದು, ಅದು DK Shivakumar ಇರ್ಬೋದು, ಆಮ್ ಆದ್ಮಿ ಪಾರ್ಟಿ ಅರವಿಂದ್ ಕೇಜ್ರಿವಾಲ್ ಇರ್ಬೋದು, ಅದೇ ರೀತಿ ಹಲವಾರು ನಾಯಕರನ್ನ ಇವರುಗಳು ಬಂಧಿಸುವುದರನ್ನ ನಾವು ನೋಡಿದ್ವಿ. ಯಾಕೆ ಅಂತ ಹೇಳಿದ್ರೆ ವಿರೋಧಿ ಧ್ವನಿಯನ್ನ, ಭಿನ್ನಮತೀಯ ಧ್ವನಿಯನ್ನ, ವಿಪಕ್ಷದ ಧ್ವನಿಯನ್ನ ಅಡಗಿಸುವಂತ ಕೆಲಸ ಇದು ರಾಜಕೀಯ ಅಲ್ಲ, ಇದು ರಾಜಕೀಯದ ಕುತಂತ್ರ. ನೇರವಾಗಿ ಸಿದ್ಧಾಂತದ ಮೂಲಕ ರಾಜಕೀಯ ಮಾಡದ, ಸಿದ್ಧಾಂತದ ಮೂಲಕ ಎದುರಿಸದ, ಪ್ರಶ್ನೆಗಳನ್ನು ಉತ್ತರಿಸಲಾಗದ ಹೇಡಿ ಸರ್ಕಾರಗಳು ಮಾತ್ರ ಇದನ್ನ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳ್ತಾರೆ. Shame shame ಅಂದ್ರೆ ಏನು, ನಾವು ಪ್ರಶ್ನೆಗಳನ್ನ ಕೇಳ್ತೀವಿ, ಜನವಿರೋಧಿ ನೀತಿಯ ನಾವು ಶಬ್ದ ಎತ್ತೀವಿ, ಅದರ ವಿರುದ್ಧ ಮಾತಾಡಿದ್ರೆ ಬಂಧನ ಇಡಿಯನ್ನ NIA ಬಳಸಿಕೊಂಡು ಅರೆಸ್ಟ್ ಮಾಡಿರುವಂತದ್ದು. ನಾನು ಇಲ್ಲಿ ಪ್ರಶ್ನೆ ಕೇಳ್ತೇನೆ ಕೇಂದ್ರ ಸರ್ಕಾರಕ್ಕೆ, ಏನು ಮನಿ ಲಾಂಡ್ರಿಂಗ್ ಕೇಸಲ್ಲಿ ನೀವು ಅರೆಸ್ಟ್ ಮಾಡೋದಾದ್ರೆ ಕೇವಲ ವಿರೋಧ ಪಕ್ಷಗಳು ಮಾತ್ರ ಇದರಲ್ಲಿದ್ದಾರಾ? ಬಿಜೆಪಿ ನಾಯಕರು ಯಾರು ಒಬ್ರು ಇಲ್ವಾ?
ನಿಮ್ಮದೇ ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿಯ ಸರ್ಕಾರದ ಒಬ್ಬ ನಾಯಕ ಹೇಳ್ತಾನೆ, 1,000 ಕೋಟಿ ಕೊಟ್ರೆ ಇಲ್ಲಿ ಸರ್ಕಾರ ಬರ್ತದೆ ಅಂತ ಹೇಳಿ ಬಹಿರಂಗವಾಗಿ ಮಾತಾಡ್ತಾರೆ. ವಿಧಾನಸೌಧದಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗ್ತದೆ. ತಲಾ ಶಾಸಕರಿಗೆ 50 ಕೋಟಿ ಕೊಟ್ಟು ಕರ್ಕೊಂಡ್ ಬಂದಿದ್ವಿ ಅಂತ ಮಾತಾಡ್ತಾರೆ. ಇದೆಲ್ಲವಾದ್ರೂ ಕೂಡ ಯಾರೇ ಇಡಿ ರೈಡ್ ಮಾಡೋದಿಲ್ಲ. असेंबली में एक एक एमएलए को 50 करोड़ लिए बोलकर डिस्कशन आता है। 1000 करोड़ कौन देते उन्हें इधर चीफ मिनिस्टर कर्नाटका बनता है बोलकर बीजेपी का लीडर बात करता है। बीजेपी का लीडर के खिलाफ कोई ईडी नहीं है। करोड़ों का गफला करे, पूरा अपोजिशन लीडर को ये लोग करते हैं। एमके फैजी साहब को क्यों अरेस्ट करे? एमके फैजी साहब को इसलिए अरेस्ट करे जो वक्फ बिल का खिलाफ पूरा मुल्क में एसडीपीआई थोड़ा एहतजाज शुरू करे, उस एहतजाज को दबाने का कोशिश किए, क्योंकि ये पुराना केस है। हालांकि एमके फैजी साहब 3 दिन लगातार ईडी के पास जाकर ईडी को क्या क्या डॉक्यूमेंट होना, कितने साल का डॉक्यूमेंट होना, पूरा डॉक्यूमेंट दिखाकर, पूरा अकाउंट्स दिखा, पूरा 3 दिन कंप्लीट, 3 दिन ईडी ऑफिस में बैठ को पूरा इंक्वायरी फेस कर को ही। उसके बाद ये अगर ये टाइम में हो रहा बोले तो एक ही सिया तो वक्फ बिल का खिलाफ जो हम लोग मुहिम, जो एहतजाज पूरा मुल्क में ऑर्गेनाइज कर रहे हैं, इसके दबाने के लिए कोशिश कर रहे हैं। ये इनका ख्वाब है। हम लोग को दबा नहीं सकते ये लोग, हम लोग को दबा नहीं सकते। ನಮ್ಮನ್ನ ವಕ್ಫ್ ಬಿಲ್ನ ವಿರುದ್ಧ ಹೋರಾಟವನ್ನು ಸಂಘಟಿಸುವ ಕಾರಣಕ್ಕೆ ನೀವು MK ಫೈಜಿಯನ್ನು ಬಂಧಿಸುವುದಾದ್ರೆ ನಿಮ್ಗೆ ನೆನಪಿರ್ಲಿ, ಇದು ನಿಮ್ಮ ಕನಸು. ಎಸ್ಡಿಪಿಐ ಕೊನೆಯ ವ್ಯಕ್ತಿ ಇರುವವರು ಕೂಡ ನಾವು ಹೋರಾಟವನ್ನ ಮಾಡ್ತೇವೆ. एसडीपीआई का आखिरी कारकुन अगर बचा है वो भी आवाज उठाएगा। जेलों दिखा को हम लोग डराओ मत आप, क्योंकि हम लोग अहद कर कर आ रहे हैं। जेल जाना, शहीद होना, घरान छोड़ना, ये सब हम लोग ये पूरा पड़को मदरसे में पूरा पड़को चाको है सब। ಜೈಲಿನ ಮೂಲಕ, ಬಂಧನದ ಮೂಲಕ ನೀವು ಹೆದರಿಸುವುದಾದ್ರೆ ಆ ಹೆದರಿಕೆಯನ್ನು ನಾವು ಬಗ್ಗುವುದಿಲ್ಲ. ನಮಗೆ ಗೊತ್ತಿದೆ, ಹೋರಾಟದಲ್ಲಿ, ಜನಪರ ಹೋರಾಟದಲ್ಲಿ ಜೈಲ್ ಅನ್ನುವಂಥದ್ದು, ಬಂಧನ ಅನ್ನುವಂಥದ್ದು ಕಾಮನ್ ಇದು. ಯಾಕಂದ್ರೆ ಇತಿಹಾಸದಿಂದ ಪಾಠ ಕಲಿತವ್ರು ನಾವು, ಇತಿಹಾಸದಿಂದ ಪಾಠ ಕಲಿತವ್ರು ನಾವು.
ಈ ದೇಶಕ್ಕೆ ಬ್ರಿಟಿಷರಿಂದ ಸ್ವಾತಂತ್ರ್ಯ ಸಿಕ್ಕಲಿಕ್ಕೆ 190 ವರ್ಷಗಳ ಸುದೀರ್ಘ ಹೋರಾಟ ನಡೆದಿದೆ ಅನ್ನೋದನ್ನ ಇತಿಹಾಸದಿಂದ ಪಾಠ ಕಲಿತವರು ನಾವು. ನೀವು ಬಂಧನದಿಂದ ನಮ್ಮನ್ನು ಹೆದರಿಸಲಾರ್ರಿ, ಬಂಧನದಿಂದ ನೀವು ಹೆದರಿಸಲಾರ್ರಿ. ನೀವು ಅನ್ಯಾಯವಾಗಿ ಏನು ಬಂಧಿಸಿದ್ರಿ MK Faizi ಅವರನ್ನ. ನಿಮ್ಮ ಇದೇ ಬಿಜೆಪಿ ನಾಯಕ, ಮೊದಲು ಕಾಂಗ್ರೆಸ್ ಅಲ್ಲಿದ್ದಾಗ ಅಸ್ಸಾಂನ ಹಿಮಂತ್ ಬಿಸ್ವಾಸ್ ಶರ್ಮಾ, ಬಿಜೆಪಿಯ ಅಸ್ಸಾಂನ ಮುಖ್ಯಮಂತ್ರಿ, ಏನು ಶಾರದಾ ಚಿಟ್ ಫಂಡ್ ಹಗರಣದಲ್ಲಿ ಇಡಿ ಕೇಸ್ ಆಗಿತ್ತು. ಅವರು ಈಗ ಬಿಜೆಪಿಗೆ ಬಂದಾಗ ಅವರ ಕೇಸ್ ಹೋಯ್ತಾ? ಎಷ್ಟೆಲ್ಲ ನಾಯಕರು, ಬಿಜೆಪಿಯ ನಾಯಕರು, बीजेपी का लीडर से पहले कांग्रेस का लीडर से ईडी आने के बाद जब बीजेपी को जम जाते हैं उसका केस ही खलास कर डालते। बीजेपी कैसा बोले तो वॉशिंग मशीन के जैसा। कांग्रेस का लीडर दूसरे कौन सा भी लीडर है, ईडी रेड होकर तो ईडी का केस होता है। बीजेपी को जमने के बाद पूरा वॉश क्लीन वो। ಈ ರೀತಿಯಾದಂತಹ ನಿಮ್ಮ ಅನ್ಯಾಯ, ಈ ರೀತಿಯಾದಂತಹ ನಿಮ್ಮ ಅನ್ಯಾಯ, ನಿಮ್ಮ ದೌರ್ಜನ್ಯ, ಇದನ್ನ ನಾವು ನೋಡ್ತಾ ಬಂದಿದ್ದೇವೆ. ಇತಿಹಾಸದಿಂದ ನಾವು ಪಾಠ ಕಲಿತವರು. ಶಹೀದೇ ಮಿಲ್ಲತ್ ಟಿಪ್ಪು ಸುಲ್ತಾನ್ ರಹಮತುಲ್ಲಾಹಿ ಅಲೈಹಿ ಅವರು ಹೇಳಿದ್ರು, 100 ದಿನ ನೀನು ಇಲಿಯಾಗಿ ಬಾಳುವುದಕ್ಕಿಂತ ಒಂದು ದಿನ ಹುಲಿಯಾಗಿ ಬಾಳು ಅಂತ ಹೇಳಿ. ಅವರು ಅನ್ಯಾಯವನ್ನ ಯಾವತ್ತೂ ಸಹಿಸಲಿಲ್ಲ, ಬ್ರಿಟಿಷರ ಮುಂದೆ ತಲೆ ಊರಲಿಲ್ಲ. ಎರಡು ಮಕ್ಕಳನ್ನ ಒತ್ತೆ ಇಡಲು ಹೋದಂತಹ ಸಂದರ್ಭದಲ್ಲಿ ಫ್ರೆಂಚ್ನ ಅವರ ಅಡ್ವೈಸರ್ಸ್ ಹೇಳಿದ್ರು, ಮಂತ್ರಿಗಳು ಹೇಳಿದ್ರು, ನೀವು ಅಡೆ ಇಡಬೇಡಿ, ನೀವು ಬ್ರಿಟಿಷರಿಗೆ ಶರಣಾಗಿ ಕಾಂಪ್ರಮೈಸ್ ಮಾಡ್ಕೊಳ್ಳಿ ಅಂತ. ಬ್ರಿಟಿಷರಿಗೆ ಶರಣಾಗದೆ ತನ್ನ ಇಬ್ಬರು ಮಕ್ಕಳನ್ನ ಒತ್ತೆ ಇಟ್ಟ ಟಿಪ್ಪು ಸುಲ್ತಾನರ ವಂಶಸ್ಥರು ನಾವು. ಹಾಗಾಗಿ ಈ ಗೊಡ್ಡು ಬೆದರಿಕೆಗಳಿಗೆ ನಾವು ಅಂಜುವ ಸಂಭವವೇ ಇಲ್ಲ. ಜೈಲು ಅನ್ನುವಂಥದ್ದು ನಮ್ಮ ಜೀವನದ ಭಾಗ, ಬಂಧನ ಅನ್ನುವಂಥದ್ದು ನಮ್ಮ ಜೀವನದ ಭಾಗ, ಹೋರಾಟ ಅನ್ನುವಂಥದ್ದು ನಮ್ಮ ಜೀವನದ हमारी जिंदगी का एक हिस्सा है जेल समझो, हमारे जिंदगी का एक हिस्सा है जेल समझो। जैलों दिखा को हमने को डराने का कोशिश मत करो। ನಾನು ಕೇಳಕ್ಕೆ ಇಚ್ಛೆ ಪಡ್ತೇನೆ ಇಡಿ ಅವರಿಗೆ, ಎನ್ಐ ಅವರಿಗೆ, ಎಷ್ಟು ಕೇಸ್ಗಳನ್ನ ನೀವು ಪ್ರೂವ್ ಮಾಡಿದ್ರಿ ಎನ್ಐ ಅಲ್ಲಿ, ಇಡಿಯಲ್ಲಿ? ಇಡಿಯ ಕೇಸ್ ಹಾಕಿ ಎಷ್ಟು ಜನರ ಕೇಸನ್ನ ನೀವು ಪ್ರೂವ್ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ? ಎಲ್ಲರೂ ಕೂಡ ಸುಪ್ರೀಂ ಕೋರ್ಟ್ ಇಂದ, ಹೈಕೋರ್ಟ್ ಗಳಿಂದ ಬಿಡುಗಡೆ ಆಗ್ತಾ ಇದ್ದಾರೆ. ಯಾವುದೇ ಪುರಾವೆ ಸಿಗ್ತಾ ಇಲ್ಲ. ಯಾವುದೋ ಹಳೆ ಗಿಳೆ ಕೇಸನ್ನ ಹಾಕಿ ಈ ರೀತಿ ನಮ್ಮ ಬಾಯಿ ಮುಚ್ಚೋದಕ್ಕೆ ನೋಡಬೇಡಿ. ತಕ್ಷಣ MK Faizi ಅವರನ್ನ ರಿಲೀಸ್ ಮಾಡಬೇಕು. ಅವರನ್ನ ನೀವು ರಿಲೀಸ್ ಮಾಡೋದ್ರ ಮೂಲಕ ನ್ಯಾಯವನ್ನು ಎತ್ತಿ ಇಡಬೇಕು ಅಂತ ಹೇಳಿ ಕೇಂದ್ರದ ಒಕ್ಕೂಟ ಸರ್ಕಾರಕ್ಕೆ ಆಗ್ರಹಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಕರ್ನಾಟಕ.
ನಾವು ಸೋಲಲ್ಲ,
ಇಲ್ಲ ನಾವು ಸೋಲಲ್ಲ,
ಅಂತಿಮ ವಿಜಯ ನಮಗೆಲ್ಲ,
ಅಂತಿಮ ವಿಜಯ ನಮಗೆಲ್ಲ.
ನಮ್ಮ ನಾಯಕ MK Faizi,
ನಮ್ಮ ನಾಯಕ MK Faizi,
ನಮ್ಮ ನಾಯಕ MK Faizi,
ನಮ್ಮ ನಾಯಕ MK Faizi.
ಕೂಡಲೇ ಬಿಡುಗಡೆ ಆಗಲೇಬೇಕು,
ಕೂಡಲೇ ಬಿಡುಗಡೆ ಆಗಲೇಬೇಕು,
ಕೂಡಲೇ ಬಿಡುಗಡೆ ಆಗಲೇಬೇಕು,
ಕೂಡಲೇ ಬಿಡುಗಡೆ ಆಗಲೇಬೇಕು.
ಹೋರಾಟ ಎಂದಿಗೂ ನಮ್ಮಯ ಹಕ್ಕು,
ಹೋರಾಟ ಎಂದಿಗೂ ನಮ್ಮಯ ಹಕ್ಕು.
ಇಲ್ಲ ನಾವು ಸೋಲಲ್ಲ,
ಇಲ್ಲ ನಾವು ಸೋಲಲ್ಲ,
ಅಂತಿಮ ವಿಜಯ ನಮಗೆಲ್ಲ,
ಅಂತಿಮ ವಿಜಯ ನಮಗೆಲ್ಲ.
ಸಂವಿಧಾನಬದ್ಧ ಹೋರಾಟ ನಮ್ಮದು,
ಸಂವಿಧಾನಬದ್ಧ ಹೋರಾಟ ನಮ್ಮದು,
ಸಂವಿಧಾನಬದ್ಧ ಹೋರಾಟ ನಮ್ಮದು,
ಸಂವಿಧಾನಬದ್ಧ ಹೋರಾಟ ನಮ್ಮದು.
ಗೌರವ ಕೊಡುವ ಕರ್ತವ್ಯ ನಿಮ್ಮದು,
ಗೌರವ ಕೊಡುವ ಕರ್ತವ್ಯ ನಿಮ್ಮದು,
ಗೌರವ ಕೊಡುವ ಕರ್ತವ್ಯ ನಿಮ್ಮದು,
ಗೌರವ ಕೊಡುವ ಕರ್ತವ್ಯ ನಿಮ್ಮದು.
ಸಂವಿಧಾನದ ವಿರುದ್ಧವಾಗಿ,
ಸಂವಿಧಾನದ ವಿರುದ್ಧವಾಗಿ
ಬಂಧನವನ್ನು ಮಾಡುತ್ತಾ ಹೋದರೆ,
ಮಾಡುತ್ತಾ ಹೋದರೆ,
ಬಂಧನವನ್ನು ಮಾಡುತ್ತಾ ಹೋದರೆ,
ಬಂಧನವನ್ನು ಮಾಡುತ್ತಾ ಹೋದರೆ
ಸುಮ್ಮನಿರುವವರು ನಾವಲ್ಲ,
ಸುಮ್ಮನಿರುವವರು ನಾವಲ್ಲ,
ಸುಮ್ಮನಿರುವವರು ನಾವಲ್ಲ,
ಸುಮ್ಮನಿರುವವರು ನಾವಲ್ಲ.
ಜಿಂದಾಬಾದ್, ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್.
ಎಸ್‌ಡಿಪಿಐ ಜಿಂದಾಬಾದ್,
ಎಸ್‌ಡಿಪಿಐ ಜಿಂದಾಬಾದ್,
ಎಸ್‌ಡಿಪಿಐ ಜಿಂದಾಬಾದ್,
ಎಸ್‌ಡಿಪಿಐ ಜಿಂದಾಬಾದ್.
ಇಲ್ಲ ನಾವು ಬಗ್ಗಲ್ಲ,
ಇಲ್ಲ ನಾವು ಬಗ್ಗಲ್ಲ,
ಇಲ್ಲ ನಾವು ಬಗ್ಗಲ್ಲ,
ಇಲ್ಲ ನಾವು ಬಗ್ಗಲ್ಲ,
ಬೆದರಿಕೆಗೆಂದೂ ಜಗ್ಗಲ್ಲ,
ಬೆದರಿಕೆಗೆಂದೂ ಜಗ್ಗಲ್ಲ.
ನಾವು ಸೋಲಲ್ಲ,
ಇಲ್ಲ ನಾವು ಸೋಲಲ್ಲ,
ಇಲ್ಲ ನಾವು ಸೋಲಲ್ಲ,
ಇಲ್ಲ ನಾವು ಸೋಲಲ್ಲ.
ಅಂತಿಮ ವಿಜಯ ನಮಗೆಲ್ಲ,
ಅಂತಿಮ ವಿಜಯ ನಮಗೆಲ್ಲ.
അണിനിരക്കണമെന്ന് വിനീതമായി അഭ്യർത്ഥിക്കുകയാണ്, അപേക്ഷിക്കുകയാണ്. പ്രിയമുള്ള മതേതര ജനാധിപത്യ വിശ്വാസികളെ, വെള്ളപ്പടയുടെ മുഷ്കിന് മുമ്പിൽ നെഞ്ചു വിരിച്ച് പോരാടിയ ചരിത്രമുള്ള ജനതയുടെ പിന്മുറക്കാരെ, അതേ വെള്ളപ്പടയുടെ ഷൂമക്കിയ പാരമ്പര്യം പേറുന്ന സംഘപരിവാരത്തിന്റെ ആളുകൾ നമ്മുടെ നേരെ കട്ടപിടിച്ച് തൊഴിയും നോക്കി നിൽക്കുന്ന ഒരു കൂട്ടം ക്രിമിനലുകളെ നമുക്ക് ആവശ്യമുണ്ട്.
ಪ್ರಿಯಮುಳ್ಳ ಜನಾಧಿಪತಿ.
ಧಿಕ್ಕಾರ! ಎನ್ಐಎಗೆ ಧಿಕ್ಕಾರ! ಜಿಂದಾಬಾದ್, ಜಿಂದಾಬಾದ್! ಎಸ್‌ಡಿಪಿಐ ಜಿಂದಾಬಾದ್! ಇಲ್ಲ, ನಾವು ಸೋಲಲ್ಲ. ಅಂತಿಮ ವಿಜಯ ನಮಗೆಲ್ಲ. ಇಲ್ಲ, ನಾವು ಸೋಲಲ್ಲ. ಅಂತಿಮ ವಿಜಯ, ಅಂತಿಮ ವಿಜಯ ನಮಗೆಲ್ಲ.
ಇಲ್ಲ, ನಾವು ಸೋಲಲ್ಲ. ಅಂತಿಮ ವಿಜಯ ನಮಗೆಲ್ಲ.
ಕೇಂದ್ರದ ಎನ್ಡಿಎ ಸರ್ಕಾರದ ಜನವಿರೋಧಿ ನೀತಿ, ಅನ್ಯಾಯದ ಪರಮಾವಧಿ, ಅದೇ ರೀತಿ ಈ ಒಂದು ಇಡಿ ಮತ್ತು ಇಡಿಯನ್ನ ಚೂಬಿಟ್ಟುಕೊಂಡು ಅಕ್ರಮ ಬಂಧನವನ್ನ ಖಂಡಿಸಿ ಬಂಧನ ಮಾಡಿದಂತಹ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂತಹ MK Faizi ಅವರನ್ನ ಬಂಧನ ಮುಕ್ತಗೊಳಿಸಬೇಕು, ಅವರನ್ನ ಬಿಡುಗಡೆಗೊಳಿಸಬೇಕು ಅನ್ನುವಂತಹ ಒತ್ತಾಯದೊಂದಿಗೆ ಮಾಡುವಂತಹ ಈ ಒಂದು.
അണിനിരക്കണമെന്ന് വിനീതമായി അഭ്യർത്ഥിക്കുകയാണ്, അപേക്ഷിക്കുകയാണ്. പ്രിയമുള്ള മതേതര ജനാധിപത്യ വിശ്വാസികളെ, വെള്ളപ്പടയുടെ മുഷ്കിന് മുമ്പിൽ നെഞ്ചു വിരിച്ച് പോരാടിയ ചരിത്രമുള്ള ജനതയുടെ പിന്മുറക്കാരെ, അതേ വെള്ളപ്പടയുടെ ശൂലക്കിയ തോളത്തേക്ക് പോകുന്ന സംഘപരിവാരത്തിന്റെ ആളുകൾ നിങ്ങളുടെ നേരെ തോക്ക് പിടിച്ച് ഇനിയും നോക്കി നിൽക്കില്ല. നോക്കി നിൽക്കാൻ കഴിയുകയാണ് പോലീസുകളുടെ.
പ്രിയമുള്ള ജനാധിപത്യ.